ಯಾರು ಕಿರಣ್ ಅವ್ರು ಮಾತಾಡೋದಾ?
ಹೌದು ಸರ್.
ಕಿರಣ್ ಅವರೇ?
ಹಾಂ ಸರ್, ಹೇಳಿ.
ಇವತ್ತು ಬರ್ತೀರಾ, ನಾಳೆ ಬರ್ತೀರಾ?
ಎಲ್ಲಿಗೆ?
ಇವತ್ತು ಬರ್ತೀರಾ, ನಾಳೆ ಬರ್ತೀರಾ?
ಎಲ್ಲಿಗೆ ಸರ್?
ಎಲ್ಲಿಗೆ ಅಂತ ಕೇಳ್ತೀರಲ್ರಿ.
ಯಾರಂತ ಅರ್ಥ ಆಗಿಲ್ಲ ಸರ್.
ಅಲ್ಲ, ನೆನ್ನೆನೇ ಹೇಳಿದ್ವಿ ಫೋನ್ ಮಾಡಿ, ಏನು ಆಟ ಆಡ್ತಿದ್ದೀರಾ?
ನಿನ್ನೆನೆ?
ಹಾಂ.
ಯಾರೋ ಅರ್ಥ ಆಗಿಲ್ಲ ಸರ್.
ಇದು ಯಾರು ಕಿರಣ, ಯಾರು ಮಾತಾಡ್ತಾರಪ್ಪ?
ಕಿರಣ್. ತಮ್ಮ ಹೆಸರು ಗೊತ್ತಾಗಿಲ್ಲ ಸರ್.
ನಾವು ಉಮೇಶ್ ಅಂತ.
ಉಮೇಶ್?
ಹಾಂ.
ಯಾ?
ಉಮೇಶ್ ಅಂತ ಮಾತಾಡ್ತಿರೋದು. ಇವತ್ತು ಬರ್ತೀಯ, ಇವತ್ತು ಬರ್ತೀರಂದಲ್ಲಪ್ಪ, ಇವತ್ತು ಬರ್ತೀಯ, ನಾಳೆ ಬರ್ತೀಯಾ?
ಏನಕ್ಕೆ ಸರ್, ಎಲ್ಲಿಗೆ?
ಎಲ್ಲಿಗೆ ಅಂತ ಮತ್ತೆ ಅದೇ ರಾಗ ಹೋಗುತ್ತಲ್ಲ ನೀನು.
ಇಂಥ ಜಾಗ ಅಂದ್ರೆ ಅಂತ ಬರ್ಬೋದು, ಇಲ್ಲ ಇಲ್ಲ ಅನ್ಬೋದು.
ಸರಿ, ಇವಾಗ ಬಿದಿರು ರೇಟ್ ಏನೈತೆ?
ಗೊತ್ತಿಲ್ಲ ಸರ್ ನಮ್ಗೆ ಅವೆಲ್ಲ.
ಹೂನಾರದ್ದು?
ಹಾಂ.
ಹೂನಾರದ್ರ ರೇಟ್ ಏನೇ ಹೆಂಗಿದೆ?
ಗೊತ್ತಿಲ್ಲ ಸರ್ ನಮ್ಗೆ. ತಾವ್ ಯಾರಂತ ಅರ್ಥ ಆಗಿಲ್ಲ.
ಏನು ಏನು ಗೊತ್ತಿಲ್ಲ ಗೊತ್ತಿಲ್ಲ ಅಂತೆಲ್ಲ ಹೇಳ್ತೀರಿ, ಇನ್ನೇನಯ್ಯ ಮತ್ತೆ ನೀನು ಕೆಲಸ ಮಾಡೋದು? ಅವ್ರು ನೋಡಿದ್ರೆ ಈ ನಂಬರ್ ಕೊಟ್ಟರು.
ಯಾರ?
ಯಾರು ಕಿರಣನ, ಯಾರು ಮಾತಾಡ್ತಿರೋದು?
ಅಲ್ಲ ಸರ್, ಯಾರು ಕೊಟ್ಟಿದ್ದು ನಿಮ್ ನಂಬರ?
ಕಿರಣನ ಯಾರಪ್ಪ ಮಾತಾಡ್ತಿರೋದು?
ಕಿರಣನೇ. ಯಾರು ಸರ್ ಕೊಟ್ಟಿದ್ದು ನಿಮ್ಗೆ ನಂಬರ?
ಅಲ್ಲ, ಇದು ಚಟ್ಟ ಕಟ್ಟ ಇವರು ಅಂತಂದರು ಅಧ್ಯಕ್ಷರು.
ಅದೇ ಏ ಇವ್ರ ಯಾರ?
ಹಾಂ.
ಇವ್ರ ಹೇಗಿರಂಡಾರ?
ಕನ್ನಡ ಮಾತಾಡಯ್ಯ, ಹಿಂದಿ ಮಾತಾಡೋದು ನಮಗೆಲ್ಲ ಅರ್ಥ ಆಯ್ತದೆ.
ಯಾರು ಸತ್ತವ್ರೆ?
ಅಲ್ಲ, ರಾಜೇಶ್ ಅಣ್ಣ ಅಂತಂದ ಒಬ್ರು.
ಯಾರ ರಾಜೇಶ್? ಯಾರು ಏನು ಅರ್ಥ ಆಗ್ದು.
ಅಲ್ಲ, ಇದು ಮನೆ ಮುಂದೆ ನೀವು ಮಡಕೆ ಅದೆಲ್ಲ ರೆಡಿ ಮಾಡ್ತಿರಲ್ಲ, ಅವರಲ್ವ ನೀವು?
ನಮಗೆ ಅವರಲ್ಲ ಸರ್.
ಆ ಕಿರಣ್ ಅಲ್ವಾ?
ಅಲ್ಲ ಅಲ್ಲ ಅಲ್ಲ.
ಏ ಕಿರಣ, ತಮಾಷೆ ಮಾಡಬೇಡ, ನಾಳೆ ಬಂದ್ಬಿಡು ಬೇಗ.
ಅವ್ರು ಯಾರೋ ಗೊತ್ತಿಲ್ಲ. ಏ ಯಾರು?
ಹಲೋ.
ಯಾರನ್ನಾರಲ್ಲಪ್ಪ.
ಕನ್ನಡ ಮಾತಾಡ್ತಿದ್ಯಾ, ಏನು ಮಾತಾಡ್ತಿದ್ಯಪ್ಪ ನೀನು? ಕನ್ನಡದಲ್ಲಿ ತಾನೇ ಹೇಳ್ತಿರೋದು ನಾನು.
ಯಾರು?
ನಾಳೆ ಬಂದ್ಬಿಡು ಬೇಗ, ಬೆಳಗ್ಗೆ 7 ಗಂಟೆಗೆಲ್ಲ ಬಂದ್ಬಿಡು.
ಯೋ, ಯಾರ ಮನೆ, ಯಾವ ಕೊಂಪೆ ಹೇಳಯ್ಯೋ.
ಕೊಂಪೆ ಎಲ್ಲ ಕಣಯ್ಯ, ಮಡಕೆನು ಮತ್ತು ದಿಂಡು ಗಿಂಡೆಲ್ಲ ರೆಡಿ ಮಾಡ್ಕೊ ಬಂದ್ಬಿಡು. ಹಾರ ಬೇಕಾದ್ರೆ ಇಲ್ಲೇ ತರಿಸ್ತೀನಿ.
ಎಲ್ಲೇ?
ನೀನು ಬಾ ನೀನು, ನಾನು ರೆಡಿ ಮಾಡಿ ತರಿಸ್ಬಿಡ್ತೀನಿ ಎಲ್ಲನೂ ಒಟ್ಟಿಗೆ. ನೀನು ಮಡಕೆದು ಮತ್ತು ಇದನ್ನೆಲ್ಲ ರೆಡಿ ಮಾಡ್ಬಿಡು ಅಷ್ಟೇ.
ಆಯ್ತು. ಯಾರ? ಸಾಯಂಕಾಲ.
ಅಯ್ಯೋ, ಇದು ಯಾರು ಹೆಣಕ್ಕೆ ಡೆಕೋರೇಷನ್ ಮಾಡೋರಲ್ವ ನೀವು?
ಯೋ, ನಿನ್ನ ನೀನು ಎಲ್ಲಿದ್ದು ಹೇಳ, ನಿಂಗೆ ಡೆಕೋರೇಷನ್ ಮಾಡಕ್ಕೆ ಕಳ್ದಿರೋ ಹೊರ್ಟೋಗ್ತೀನಿ.
ನಾನು ಯಾಕೆ ಡೆಕೋರೇಷನ್ ಮಾಡ್ತೀಯಾ? ನಿನಗೆ ಎಲ್ಲ ಡೆಕೋರೇಷನ್ ಮಾಡಿ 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 ಹಂಗೆ ಅನಿಸ್ಬಿಟ್ಟೈತೆ.
ಎಷ್ಟು ತಗೋತೀರಾ ನೀವು ಅದಕ್ಕೆ? ಒಟ್ಟಿಗೆ ಹೇಳ್ಬಿಡಿ ಪೇಮೆಂಟು.
ಬಾಪ ನೀ ಟಾರ್ಚರ್ ಪಡ್ಕೊಂಡವು.
ಏನು ಕನ್ನಡದಲ್ಲಿ ಹೇಳು.
ಸಾಯಂಕಾಲದಾಗ ಈ ಟಾರ್ಚರ್ ಯಾರಯ್ಯ ನೀವು?
ಏನು ಟಾರ್ಚರು? ಏನು ಬೆಳಗ್ಗೆ ಏನಾದರೂ ಹಾಕೋಬಿಟ್ಟಿದ್ಯಾ ನೀನು ಸಂಜೆ ಹೊತ್ತು?
ಯಾವ
ಹಾಕೊಳ್ಳೋದೇ ಹಾಕೊಳ್ಳೇಬೇಕು ಬಿಡು, ನಿಮ್ಗೆ ಅದು ಅಭ್ಯಾಸ ಆಗೋಗಿರ್ತದೆ. ಸರಿ, ನಾಳೆ ಬೆಳಗ್ಗೆ ಒಂದು 7 ಗಂಟೆಗೆ ಬಂದ್ಬಿಟ್ರಪ್ಪ, ಮಿಸ್ ಮಾಡಬೇಡಿ.
ಹಾಂ, ಯಾವ ಊರ್ಕ?
ತುಮಕೂರು.
ಅಯ್ಯೋ, ಅಲ್ಲೇ ಯಾವ್ದಾರು ಟಿಪ್ಪರ್ ಕೆಳಗೆ ಹಾಕಿ ಬಿಡ್ಬೇಕಯ್ಯೋ. ಯಾವ ಹೇಳಿ ನಂಗೆ ತುಮಕೂರಲ್ಲಿ.
ನೋಡು, ತುಮಕೂರಿಗೆ ಬೆಳಗ್ಗೆ 7 ಗಂಟೆಗೆ ಬಂದ್ಬಿಡಿ. ಅದು ಬಾಡಿ ಮನೆ ಮುಂದೆ ಇದ್ದಷ್ಟು ಸ್ಮೆಲ್ ಬಂದ್ಬಿಡ್ತದೆ.
ಹಾಂ,
ಬೇಗ ಅದನ್ನು ತಗೊಂಡೋಗಿ ಒಪ್ಪ ಮಾಡಿಬಿಡ್ಬೇಕು.
ಸೊರತದ ಬಾಡಿಗೆ ಒಂದು 90.
ಹಾಂ, 90
ಹಾಂ,
ಅದನ್ನು ಬೇಕಾ ನೀನು ಕುಡ್ಕೊಳ್ಳಯ್ಯ ನೀನು ಫಸ್ಟು.
ನಮ್ಕ ಹ್ಯಾಬಿಟ್ ಇಲ್ಲ ಯಪ್ಪ ಸೌಮ್ಯ.
ಅವೆಲ್ಲ ಹೇಳ್ಬೇಡ, ಅದೆಲ್ಲ ಇರ್ತದೆ. ಫಸ್ಟು ನೀನು ಡೆಕೋರೇಷನ್ ಮಾಡೋಕ್ಕೆ ಹುಡುಗರನ್ನೆಲ್ಲ ಕರ್ಕೊಬಂದ್ಬಿಡು ಬೇಗ ಬೇಗ. ಅದು ಮುಗಿಸ್ಬಿಟ್ಟು ಅದೇನು ಇದೆ ದುಡ್ಡು ಇಸ್ಕೊಂಡು ಹೋಗ್ಬಿಡೋದ, ಏನಂತೀಯ?
ಅಯ್ಯೋ, ನೀನು ಎಲ್ಲಿದ್ದಿ ಹೇಳಯ್ಯ, ಹುಡ್ಕೊಂಬಂದು ದೇವ್ರ ಬರ್ತಾ ಒಯ್ದಾಕಷ್ಟು ಪಾಪ ಬರ್ತೈತೆ.
ಯಾಕೆ ನನಗೆ ಯಾಕೆ? ಓ, ನೀನೇನು ದೊಡ್ಡ ಪುಡಂಗ ನೀನು ನನ್ಗೆ ಹೊಡೆಯಷ್ಟು?
ಈ ಭಾಷೆ ಎಲ್ಲೋ ಕೇಳಿದ್ದೀನಿ, ಯಾರನ್ನೋದು ಅರ್ಥ ಆಗ್ತಾ ಇಲ್ಲ.
ಅಲ್ಲ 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 ಅಲ್ಲ, ನೀನೇನು ದೊಡ್ಡ ಪುಡಂಗನ ನನ್ಗೆ ಹೊಡೆಯಷ್ಟು? ಹುಡಿಕೊಂಬಂದು ಹೊಡೆದು ಬಿಡ್ತೀನಿ ಅಂತ. ಫಸ್ಟ್ ಹುಡಿಕೊಂಬಂದು ಚಟ್ಟ ಕಟ್ಟೆಯೋ ಇಲ್ಲಿ ಬಾಡಿಗೆ, ಆಮೇಲೆ ನನಗೆ ಬಂದುವಂತೆ.
ಫಸ್ಟ್ ಬದುಕಿರೋನ್ ಸಾಯಿಸ್ತೀನಿ, ಸತ್ತಿರೋನ್ ಸಾಯಿಸಲ್ಲ ನಾವು.
ಏ, ನೀನು ಎಲ್ಲಿದ್ಯಾ ಹೇಳು ಆಯಿತು.
ನೀನ್ ಎಲ್ಲಿದ್ದೀಯ?
ಅಲ್ಲ, ನೀನು ಎಲ್ಲಿದ್ಯಾ ಹೇಳು ನೀನು.
ನಾ ಮುದ್ದೆನೊಳಗೆ ಇದ್ದೀನಿ ಬಾಪ.
ಮುದ್ದೇನಹಳ್ಳಿಲಿ ಇದ್ಬಿಟ್ಟು ನೀನು ಇಷ್ಟೊಂದು ನಾಲಿಗೆ ಉದ್ದ ಮಾಡ್ಕೊಂಡು ಮಾತಾಡ್ತೀಯಾ?
ನಾನು ಎಲ್ಕೋದ್ರೆ ಒಂದೇ ಮಾತೆ.
ಸುಮ್ಮನಿರಲ್ಲ, ಕಂಡಿದ್ದ ಕುತ್ಕೊಳ್ಳಯ್ಯ ನೀನು. ಫಸ್ಟ್ ಬಂದು ಇಲ್ಲಿ ಎಣ್ಣೆ ಚಟ್ಟ ಕಟ್ಟಯ್ಯ ನೀನು. ಆ ಕೆಲಸ ಮಾಡು, ಆಮೇಲೆ ಬರುವಂತೆ ನೀನು.
ಅಯ್ಯೋ, ಹೇಳಿ ಯಾರಯ್ಯ?
ಏನು ಯಾರಯ್ಯ?
ಇವಾಗ ಮೂಡ್ ಚೇಂಜ್ ಮಾಡಬೇಡ ಹೇಳ, ಯಾವ್ದೋ ಟೆನ್ಷನ್ ಆಗಿದ್ದೀನಿ ಇವತ್ತು.
ಏನು ಅಲ್ಲ, ನೀನು ಯಾವ ಟೆನ್ಷನ್ ಅಲ್ಲ ಇರು, ಹಂಗೆಲ್ಲ ಹೇಳಕ್ ಹೋಗ್ಬೇಡ. ಟೆನ್ಷನ್ ಅಂತ ಡಬಲ್ ಮೀನಿಂಗ್ ಆಗೋಯ್ತದೆ.
ಏ, ಯಾವ್ದೋ ಬೇಜಾರಾಗಿದ್ದೀನಿ, ಏನು ಹೇಳು ಬಿದಿನ.
ಏನಯ್ಯ ಹೇಳೋದು?
ಅಯ್ಯೋ, ಈ ನಂಬರ್ ನನ್ನ ಹತ್ರ ಇಲ್ಲ, ಟಾರ್ಚರ್ ಇಕ್ಬೇಡ.
ಅಲ್ಲ, ನೀನು ನಾಳೆ ಬೆಳಗ್ಗೆ 7 ಗಂಟೆಗೆ ಬಂದ್ಬಿಡು, ಹುಡುಗನ ಕರ್ಕೊಂಬಂದ್ಬಿಟ್ಟು ಆ ಹೆಣಕ್ಕೆ ಡೆಕೋರೇಷನ್ ಮಾಡ್ಕೊಬಿಟ್ಟು ಅಲ್ಲಿಂದ ಸ್ಮಶಾನ ತನಕ ಬ್ಯಾಂಡ್ ಬಾರ್ಸ್ಕೊಂಡು ಬಿಟ್ಬಿಟ್ಟು ಬರ್ತಾರೆ ಅದಷ್ಟೇ. ಎಷ್ಟು ಅಮೌಂಟ್ ಅಂತ ಹೇಳ್ಬಿಡು, ಅವ್ರಿಗೆ ಕೊಡಿಸ್ಬಿಡ್ತೀನಿ.
ನಮ್ಗೆ ಯಾರ್ದಾಗೂ ಬೇಡ ಸ್ವಾಮಿ, ನಮ್ಮದೇ ಏಳು ತೂತಾಗೈತದೆ.
7 ತೂತಲ್ಲ, ನಾ 14 ತೂತು ಮಾಡ್ಕೋ. ಫಸ್ಟ್ ಈ ಕೆಲಸ ಮುಗಿಸು, ಒಪ್ಕೊಂಡಿರೋ ಕೆಲಸನ.
ನಾನು ಯಾವುದು ಒಪ್ಕೊಂಡಿಲ್ಲ ಸ್ವಾಮಿ.
ಯೋ, ನೀನು ಹೆಣಕ್ಕೆ ಚಟ್ಟ ಕಟ್ಟೋನಲ್ಲ ನೀನು.
ಇವಾಗ ಇಲ್ಲಿ ಕಟ್ಟೋರು ಅವರೇ, ಮಾತಾಡಯ್ಯ.
ನೀನು ಮಾತಾಡು, ನಾನು ಯಾಕೆ ಮಾತಾಡಲಿ? ನೀನು ಮಾತಾಡ್ಕೊಂಡು ಬಾ, ಕರ್ಕೊಂಡು ಬಾ, ನಾನು ಯಾಕೆ ಮಾತಾಡಲಿ? ಒಳ್ಳೆ ಒಳ್ಳೆ ವಿಷ ಕುಡ್ದನಂಗೆ ಮಾತಾಡ್ತೀಯಲ್ಲ ನೀನೇ.
ಕಟ್ಟೋರು ನೀನು. ಹಲೋ, ಹೇಳ್ರಿ ಅಣ್ಣ.
ಹಲೋ, ಏ ಅಲ್ಲ ಕಣಪ್ಪ, ಇದು ಯಾರು ಮಾತಾಡ್ತಾರದು?
ಚಟ ಕಿಟ್ಟವ್ರಿ.
ಹಾಂ,
ಇವಾಗ ಕಟ್ಟ ವಾಡ ಇವರು ಶಪ್ಪ ಅಡ್ರೆಸ್ಸು.
ಹಲೋ.
ಹಲೋ.
ಏ ಏ ಯಾರಪ್ಪ?
ಅಲ್ಲ, ಯಾರು ಕಿರಣನ? ಯಾರು ಇದು ಮಾತಾಡ್ತಾರದು?
ಕಿರಣನೇ.
ನಿಮಿಷ. ಕಿರಣ ಅಂದಮೇಲೆ ಬಂದು ಕೆಲಸ ಒಪ್ಕೊಂಡಿರೋದನ್ನ ಮಾಡಬೇಕು. ಅದು ಬಿಟ್ಬಿಟ್ಟು ಅವ್ರು ಕೊಟ್ಬಿಡ್ತೀನಿ, ಎಲ್ಲಿದ್ದೀಯ ಹುಡಿಕೊ ಬಂದು ಹೊಡೆದ್ಬಿಡ್ತೀನಿ ಅಂತ ದೊಡ್ಡ ಪುಡಂಗ ದಸ ಥರ ಹೇಳ್ತೀಯ.
ಏ, ಭಾಷೆ ಮೈಸೂರ್ದೈತೆ.
ಹಾಂ, ಏ ಮೈಸೂರಿಗೆ ಬಂದು ಹೊಡೆದ್ಬಿಡ್ತೀಯಾ?
ನಾ ನಾಗೇಂದ್ರನೋ ಇಲ್ಲ ಸಿದ್ನೋ, ಇಬ್ಬರೇ ನಂಬರ್ ಇರೋದು.
ಹಾಂ, ಗೊತ್ತಾಗೋಯ್ತಾ?
ಹ್ಞೂ.
ಕಿರಣ, ಏನು ಸಮಾಚಾರ?
ಹೇಳ್ಬೇಕಾ ನೀನು ಭಾಷೆ ಮಾತಾಡ್ದ ನಂಗೆ ಡೌಟ್. ಇನ್ನೊಂದು ನಂಬರ್ ಇತ್ತಲ್ಲಪ್ಪ.
ಹ್ಞೂ ಹ್ಞೂ ಹಾಂ ಹಾಂ.
ಅದಕ್ಕೆ ಏನು ಮಾಡ್ಕೊಂಡಿದ್ದೀಯಾ?
ಯಾರು? ನೀನು ಯಾರು ಅಂದ್ಕೊಂಡು ಹೇಳಿ ಮಾತಾಡ್ತಿದ್ಯಾ?
ನೀವು. ನಾಗೇಂದ್ರ.
ಹಾಂ, ಕಿರಣ್ ಅವರೇ, ಇದು ಬಕ್ರಾ ಕಾರ್ಯಕ್ರಮದಿಂದ ಗಜಾನೆ ಮಾತಾಡ್ತಿರೋದು.
ಹಾಂ. ಹಾಂ. ಹಾಂ.
ಒಂದು ನಿಮಿಷ, ನಿಮಗೆ ಕಾಲ್ ಹಾಕ್ತೀನಿ. ನಿಮ್ಮ ನಂಬರ್ ಯಾರು ಕಳಿಸಿದ್ರು ಅವರು ಮಾತಾಡ್ತಾರೆ ನೋಡಿ.
ಅವ್ರ ಹೆಸ್ರು ಹೇಳಿ, ಹೇಳ್ತೀನಿ.
ಒಂದು ನಿಮಿಷ ಇರಿ.